ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು subramanya s handige. ಬಂಧುಗಳೇ, ಭಾರತ ಮತ್ತು ಪಾಕಿಸ್ತಾನಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಇವತ್ತಿನ ಬೆಳವಣಿಗೆ ಅಥವಾ ಈ ಕ್ಷಣದ ಡೆವಲಪ್ಮೆಂಟ್ ಏನೇನು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ನಿನ್ನೆವರೆಗೆ ಗಮನಿಸಿದ್ರಿ, ಪ್ರಧಾನಿ ನರೇಂದ್ರ ಮೋದಿ ಆಪರೇಷನ್ ಸಿಂಧೂರ್ ಬಳಿಕ ಪ್ರಪ್ರಥಮ ಬಾರಿಗೆ ಜನರನ್ನ ಉದ್ದೇಶಿಸಿ ಮಾತನಾಡಿದ್ರು. ಪಾಕಿಸ್ತಾನಕ್ಕೆ ನೇರ ಎಚ್ಚರಿಕೆ, POK ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಉಗ್ರರ ವಿರುದ್ಧ ನಮ್ಮ ಹೋರಾಟ ಮುಂದುವರಿಯುತ್ತೆ ಎನ್ನುವಂತ ಮಾತನ್ನ ಹೇಳಿದ್ರು. ಅದೇ ರೀತಿಯಾಗಿ ನಿನ್ನೆ ಎರಡೂ ದೇಶಗಳ DGMO ಸಭೆ ನಡೆದಿದೆ ಈ ಕದನ ವಿರಾಮ ಘೋಷಣೆಗೆ ಸಂಬಂಧಪಟ್ಟ ಹಾಗೆ. ಅದರ ಸಭೆಯ ಡೀಟೇಲ್ ಇಲ್ಲಿವರೆಗೂ ಕೂಡ ಗೊತ್ತಾಗಿಲ್ಲ. ಇವತ್ತು ಸಂಜೆ ಸುಮಾರು ಪ್ರೆಸ್ ಮೀಟ್ ಇದೆ, ಅದರಲ್ಲಿ ಒಂದಷ್ಟು ವಿಚಾರವನ್ನ ಬಹಿರಂಗಗೊಳಿಸುವಂತ ಸಾಧ್ಯತೆ ಇದೆ. ಆದ್ರೆ ಈ ಎಲ್ಲ ಬೆಳವಣಿಗೆ ನಡುವೆ ಪಾಕಿಸ್ತಾನ ಇನ್ನು ಮುಂದೆ ಕದನ ವಿರಾಮ ಉಲ್ಲಂಘನೆ ಮಾಡೋದಿಲ್ಲ ಅಂತ ಅಂದ್ಕೊಂಡಿದ್ವಿ. ಆದ್ರೆ ಪ್ರಧಾನಿ ನರೇಂದ್ರ ಮೋದಿ ಭಾಷಣವನ್ನ ಮಾಡಿ ಬರೀ 2 ಗಂಟೆಗೆ ಪಾಕಿಸ್ತಾನದ ಕಡೆಯಿಂದ drone attack ಆಗಿದೆ. ಅದನ್ನ ಭಾರತ ಹೊಡೆದುರುಳಿಸುವಲ್ಲಿ ಯಶಸ್ವಿಯಾಗಿದೆ. ಆದ್ರೆ ಈ ಪಾಕಿಸ್ತಾನದ ಮೊಂಡುತನಕ್ಕೆ ಸಂಬಂಧಪಟ್ಟ ಹಾಗೆ ಆಶ್ಚರ್ಯ ಆಗತ್ತೆ. ಭಾರತಕ್ಕೆ ಭಯಪಟ್ಟರು ಪಾಕಿಸ್ತಾನ ಸೇನೆ ಅಥವಾ ಪಾಕಿಸ್ತಾನ ಹೆದರಿ ಕೂತಿದೆ ಎನ್ನುವಂತ ಮಾತನ್ನ ನಾವೆಲ್ಲರೂ ಕೂಡ ಹೇಳ್ತಿದ್ದೀವಿ. ಆದ್ರೆ ಪಾಕಿಸ್ತಾನ ಆತಂಕಗೊಂಡ ರೀತಿಯಲ್ಲಂತೂ ಕಾಣಿಸ್ತಾ ಇಲ್ಲಪ್ಪ. ಆ drone attack ಸಂಬಂಧಪಟ್ಟ ಹಾಗೆ ಭಾರತೀಯ ಸೇನೆ ಕನ್ಫರ್ಮ್ ಮಾಡಿದೆ. ಆದ್ರೆ ದೊಡ್ಡ ಮಟ್ಟಿಗಿನ ಅಟ್ಯಾಕ್ ಅಲ್ಲ, ಸಣ್ಣ ಪ್ರಮಾಣದ ದಾಳಿ ಇದು, ಹೆಚ್ಚಿನ ಹಾನಿ ಆಗಿಲ್ಲ ಅನ್ನೋದನ್ನ ಸೇನೆ ಕನ್ಫರ್ಮ್ ಮಾಡಿದೆ. ಅದೆಲ್ಲವೂ ಕೂಡ ನಿನ್ನೆವರೆಗೆ ಆದಂತ ಬೆಳವಣಿಗೆ. ಇವತ್ತಿನ ಪ್ರಮುಖ ಬೆಳವಣಿಗೆ ಅಂದ್ರೆ ಈ ಪಹಲ್ಗಮ್ ದಾಳಿಯಲ್ಲಿ ಭಾಗಿಯಾದಂತ 5 ರಿಂದ 6 ರಣರಾಕ್ಷಸರು ಇಲ್ಲಿಯವರೆಗೂ ಕೂಡ ಪತ್ತೆಯಾಗಿಲ್ಲ. ಜಮ್ಮು ಕಾಶ್ಮೀರದ ಒಂದಷ್ಟು ಕಾಡಿನ ಭಾಗದಲ್ಲಿ ಅಡಗಿದ್ದಾರೆ ಎನ್ನುವಂತ ಮಾಹಿತಿ ಇದೆ. ಅಟ್ಲೀಸ್ಟ್ ಆಹಾರ ಸಾಮಗ್ರಿಯನ್ನ ತೆಗೆದುಕೊಳ್ಳೋದಕ್ಕಾದ್ರೂ ಬಯಲು ಪ್ರದೇಶಕ್ಕೆ ಅಥವಾ ಅಲ್ಲಿರುವಂತಹ ಹಳ್ಳಿಗೆ ಬರಬೇಕು. ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಸೇನೆ ಇದೆ. ಆದ್ರೆ ಇಲ್ಲಿಯವರೆಗೂ ಕೂಡ ಅವರಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಸುಳಿವು ಕೂಡ ಪತ್ತೆಯಾಗಿಲ್ಲ. ಆ ಕಾರಣಕ್ಕಾಗಿ ಇವತ್ತು shopian ಸುತ್ತಮುತ್ತ ಅವರ ಭಾವಚಿತ್ರ ಇರುವಂತಹ ಪೋಸ್ಟರ್ ಅನ್ನ ಅಂಟಿಸಲಾಗಿದೆ. ಅವರ ಬಗ್ಗೆ ಮಾಹಿತಿ ನೀಡಿದವರಿಗೆ 20 ಲಕ್ಷ ರೂಪಾಯಿ ಬಹುಮಾನವನ್ನ ಘೋಷಣೆ ಮಾಡಲಾಗಿದೆ. ಅವರು shopian ಅರಣ್ಯ ಪ್ರದೇಶ ಅಥವಾ ಬೆಟ್ಟದ ಪ್ರದೇಶ ಭಾಗಕ್ಕೆ ಓಡ್ ಹೋಗಿದ್ರು. ಆ ಕಾರಣಕ್ಕಾಗಿ ಇದೀಗ ಅಲ್ಲಿ ಈ ರೀತಿಯಾಗಿ ಪೋಸ್ಟರ್ ಅನ್ನ ಅಂಟಿಸಲಾಗಿದೆ. ಇಲ್ಲಿವರೆಗೂ ಕೂಡ ಅವರಿಗೆ ಸಂಬಂಧಪಟ್ಟ ಯಾವುದೇ ಸುಳಿವು ಪತ್ತೆಯಾಗಿಲ್ಲ. ಅದರ ನಡುವೆ ಒಂದು ಬೆಳವಣಿಗೆ ಆಯ್ತು. ಅದೇ shopian ಅರಣ್ಯದಲ್ಲಿ 4 ಉಗ್ರರು ಅಡಗಿದ್ರು. ಭಾರತೀಯ ಸೇನೆ ಹೋಗ್ತಾ ಇದ್ದ ಹಾಗೆ ಅವರು ಗುಂಡಿನ ದಾಳಿಯನ್ನ ಆರಂಭಿಸ್ತಾರೆ. ಹೀಗಾಗಿ ಒಂದಷ್ಟು ಹೊತ್ತುಗಳ ಕಾಲ ಭೀಕರ ಗುಂಡಿನ ಚಕಮಕಿ ನಡೆಯುತ್ತೆ ಅಥವಾ ಗುಂಡಿನ ದಾಳಿಯೂ ಕೂಡ ನಡೆಯುತ್ತೆ. ಆ ಗುಂಡಿನ ದಾಳಿಯಲ್ಲಿ ಆರಂಭದಲ್ಲಿ ಓರ್ವ ಉಗ್ರನನ್ನ, ಅದಾದ ಬಳಿಕ ಇನ್ನಿಬ್ರು, ಒಟ್ಟು 3 ಉಗ್ರರನ್ನ ಫಿನಿಶ್ ಮಾಡಲಾಗಿದೆ. ಇನ್ನೊಬ್ಬನಿಗೆ ಆ ಹುಡುಕಾಟ ಮುಂದುವರೆದು ಸ್ವಲ್ಪ ಹೊತ್ತಿಗೆ ಆತನ ರುಂಡವನ್ನು ಕೂಡ ಚೆಂಡಾಡುವಂತ ಸಾಧ್ಯತೆ ಇದೆ. ಆರಂಭದಲ್ಲಿ ಕೇಳಿ ಬಂದಂತ ಮಾತುಗಳೇನಪ್ಪಾ ಅಂದ್ರೆ, ಈ shopian ಅರಣ್ಯ ಪ್ರದೇಶದಲ್ಲೇ ಪಹಲ್ಗಾಮ್ ದಾಳಿಕೋರು ಓಡ್ ಹೋಗಿದ್ರು. ಜೊತೆಗೆ ಅಲ್ಲೇ ಇವತ್ತು ಪೋಸ್ಟರ್ ಅನ್ನು ಕೂಡ ಅಂಟಿಸಲಾಗಿತ್ತು. ಅದರ ಬೆನ್ನಲ್ಲೇ ಈ ರೀತಿಯಾಗಿ ಉಗ್ರರು ಪತ್ತೆ ಆಗ್ತಾ ಇದ್ದ ಹಾಗೆ ಪಹಲ್ಗಾಮ್ ದಾಳಿಕೋರರೇ ಇವರು ಎನ್ನುವಂತ ಮಾತುಗಳು ಕೇಳಿ ಬಂತು. ಒಂದಷ್ಟು ಕಡೆಗಳಲ್ಲಿ ಅದೇ ರೀತಿಯಾಗಿ ವರದಿಯೂ ಕೂಡ ಆಯ್ತು. ಆದ್ರೆ ಈ ಕ್ಷಣಕ್ಕೂ ಅನುಮಾನ ಇದೆ, ಇರಬಹುದು ಅಥವಾ ಇಲ್ಲ ಅಂತ ಹೇಳಿ. ಆದ್ರೆ ಒಂದು ಹಂತಕ್ಕೆ ಕನ್ಫರ್ಮ್ ಆಗಿದೆ, ಅವ್ರು ಅಲ್ಲ, ಆ ರಣರಾಕ್ಷಸರು ಅಲ್ಲ, ಇವರು ಲಷ್ಕರ್ ಎ ತೊಯ್ಬಾ ಉಗ್ರ ಸಂಘಟನೆಗೆ ಸೇರಿದಂತವರು. ಆದ್ರೆ ಆ ರಣರಾಕ್ಷಸರು ಇವರಲ್ಲ, ಇವರು ಬೇರೆ ಎನ್ನುವಂತ ಮಾಹಿತಿ ಈಗ ಸಿಗ್ತಾ ಇದೆ. ಯಾಕಂದ್ರೆ ಅವರಿಬ್ಬರ ಗುರುತು ಪತ್ತೆಯಾಗಿದೆ. 3 ಸಾವನ್ನಪ್ಪಿದ್ದಾರೆ, ಅದರಲ್ಲಿ ಇಬ್ಬರ ಗುರುತು ಪತ್ತೆಯಾಗಿದೆ.
ಶಾಹಿದ್ ಕುಟ್ಟಾಯ್ ಅಂತ ಈತ ಎನ್ಕೌಂಟರ್ ಸತ್ತೋಗಿದ್ದಾನೆ. ಈತ ಸ್ಥಳೀಯ, ಈತ ಪಾಕಿಸ್ತಾನದಿಂದ ಬಂದಂತವನಲ್ಲ, ಈತ ಸ್ಥಳೀಯ ಕಾಶ್ಮೀರಿ ಯುವಕ. ನೋಡಿ, ಈ ಸ್ಥಳೀಯರಿಂದಲೇ ಈ ದೇಶಕ್ಕೆ ಎಂತ ದ್ರೋಹ ಆಗ್ತಾ ಇದೆ, ಅಥವಾ ಈ ನೆಲದಲ್ಲಿ ಹುಟ್ಟಿ ಇಲ್ಲಿಯ ಅನ್ನ ತಿಂದು ಹೇಗೆ ದ್ರೋಹವನ್ನ ಬಗೆತಿದ್ದಾರೆ ಅಂತ ಹೇಳಿ ಒಂದು 14 ಉಗ್ರರ ಮನೆಯನ್ನ ಧ್ವಂಸಗೊಳಿಸ್ತಲ್ಲ ಭಾರತೀಯ ಸೇನೆ, ಅದರಲ್ಲಿ ಈತನ ಮನೆಯೂ ಕೂಡ ಇತ್ತು. ಈತ ಅದಾದ ಬಳಿಕ ಓಡ್ ಹೋಗಿ ಅಡಗಿ ಕುಳಿತುಕೊಂಡಿದ್ದ. ಇವತ್ತು ಎನ್ಕೌಂಟರ್ ಮೂಲಕ ಆತನ ಮುಗಿಸಲಾಗಿದೆ. ಇನ್ನೊಬ್ಬನ ಹೆಸರು ಅದ್ನಾನ್ ಶಫಿದಾರ್ ಅಂತ ಹೇಳಿ, ಇನ್ನೊಬ್ಬನ ಗುರುತು ಇನ್ನಷ್ಟೇ ಪತ್ತೆ ಆಗ್ಬೇಕಿದೆ. ಒಟ್ಟಾರೆಯಾಗಿ 4 ಉಗ್ರರಲ್ಲಿ ಮೂವರ ರುಂಡವನ್ನ ಚೆಂಡಾಡುವಲ್ಲಿ ಸೇನೆ ಯಶಸ್ವಿಯಾಗಿದೆ. ಕೆಲ್ಲರ್ ಅರಣ್ಯ ಪ್ರದೇಶದಲ್ಲಿ ನಡೆದಂತ ಗುಂಡಿನ ಚಕಮಕಿ ಇದು. ಈ ಕ್ಷಣದ ಪ್ರಮುಖ ಬೆಳವಣಿಗೆ ಇದು. ಯಾಕಂದ್ರೆ ಇನ್ನೂ ಕೂಡ ಅಲ್ಲಿ ಉಗ್ರರು ಅಡಗಿದ್ದಾರೆ, ಅವರ ವಿರುದ್ಧದ ಕಾರ್ಯಾಚರಣೆ ಮುಂದುವರಿತಾ ಇದೆ. ಸದ್ಯಕ್ಕೆ ಕದನ ವಿರಾಮ ಘೋಷಣೆ ಆಗಿದೆ, ಆದ್ರೆ ಉಗ್ರರ ವಿರುದ್ಧದ ಕಾರ್ಯಾಚರಣೆ ಮಾತ್ರ ಮುಂದುವರಿತಾ ಇದೆ. ಹಾಗೆ ಇನ್ನೊಂದು ಪ್ರಮುಖವಾದಂತಹ ಬೆಳವಣಿಗೆ ಏನಪ್ಪಾ ಅಂದ್ರೆ, ಪ್ರಧಾನಿ ನರೇಂದ್ರ ಮೋದಿ ಪಂಜಾಬ್ನ ಆದಂಪುರ್ ವಾಯುನೆಲೆಗೆ ಭೇಟಿಯನ್ನು ಕೊಟ್ಟಿದ್ದಾರೆ. ಯೋಧರನ್ನ ಮಾತಾಡಿಸಿದ್ದಾರೆ, ಅವರನ್ನು ಹುರಿದುಂಬಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಈ ಭೇಟಿ ಯಾಕೆ ಈ ಸಂದರ್ಭದಲ್ಲಿ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತೆ ಅಂದ್ರೆ, ಪಾಕಿಸ್ತಾನ ಜಗತ್ತಿನ ಮಟ್ಟದಲ್ಲಿ ಸುಳ್ಳು ಹೇಳಿತ್ತು, ನಾವು ಪಂಜಾಬ್ನ ಆದಂಪುರ್ ವಾಯುನೆಲೆಯನ್ನು ಧ್ವಂಸಗೊಳಿಸಿದ್ದೇವೆ ಅಂತ ಒಂದಷ್ಟು ಫೋಟೋ ಏನೇನೋ ರಿಲೀಸ್ ಮಾಡ್ಕೊಂಡಿದ್ರು. ಆದ್ರೆ ಇವತ್ತು ಅದೇ ಆದಂಪುರ್ ವಾಯುನೆಲೆಗೆ ಭೇಟಿ ಕೊಟ್ಟು ನೋಡಿ ಇದು ಸೇಫ್ ಆಗಿದೆ, ಪಾಕಿಸ್ತಾನದ ಸುಳ್ಳು ಯಾವ ರೀತಿಯಾಗಿ ಹೇಳ್ತಾ ಇದೆ ಅನ್ನೋದನ್ನ ಪ್ರಧಾನಿ ನರೇಂದ್ರ ಮೋದಿ ಜಗತ್ತಿನ ಮುಂದೆ ತೋರಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಹಾಗೆ ಇನ್ನೊಂದು ವಿಚಾರ, ಈ ಪಾಕಿಸ್ತಾನದ ಮುಖ್ಯಸ್ಥ ಅಸೀಂ ಮುನೀರ್ ಈತ ಕಾಣಿಸ್ಕೊಂಡಿರ್ಲಿಲ್ಲ. ಈ ಯುದ್ಧ ಅಥವಾ ಸಂಘರ್ಷ ಎಲ್ಲವೂ ಕೂಡ ಆರಂಭ ಆದ ನಂತರ ಬಹಿರಂಗವಾಗಿ ಎಲ್ಲೂ ಕೂಡ ಕಾಣಿಸ್ಕೊಂಡಿರ್ಲಿಲ್ಲ. ಈತನನ್ನ ಒಂದು ಬಂಕರ್ನಲ್ಲಿ ಅಡಗಿಸಿಟ್ಟಲಾಗಿತ್ತಂತೆ. ಯಾವಾಗ ಕದನ ವಿರಾಮ ಘೋಷಣೆ ಆಯ್ತು, ನಿಧಾನಕ್ಕೆ ತನ್ನ ತಲೆಯನ್ನ ಹೊರಗಡೆ ಹಾಕಿದ್ದಾನೆ. ಈ ಆಮೆ ಹೆಂಗೆ ಬಚ್ಚಿಟ್ಕೊಂಡಿರುತ್ತಲ್ಲ ತಲೆಯನ್ನ, ನಿಧಾನಕ್ಕೆ ಹಿಂಗೆ ಹೊರಗಡೆ ಹಾಕತ್ತೆ, ಹಂಗೆ ಇವತ್ತು ಇವನು ನಿಧಾನಕ್ಕೆ ತಲೆಯನ್ನ ಹೊರಗಡೆ ಹಾಕಿದ್ದಾನೆ. ಯಾಕೆ ಇವತ್ತು ಎರಡು ದೇಶಗಳ ನಡುವೆ ಸಂಘರ್ಷ ನಡೀತಾ ಇದೆ, ಅಥವಾ ಆ ಪಹಲ್ಗಾಮ್ನಲ್ಲಿ 26 ಮಂದಿ ಅಮಾಯಕರು ಪ್ರಾಣ ಕಳ್ಕೊಂಡ್ರು, ಗಡಿ ಭಾಗದಲ್ಲಿ 20ಕ್ಕೂ ಅಧಿಕ ಮಂದಿ ಪ್ರಾಣವನ್ನು ಕಳ್ಕೊಂಡ್ರು ಅಂದ್ರೆ ಈತನ ದರಿದ್ರ ಮಾತುಗಳಿಂದಾಗಿ ಅಥವಾ ಈತನ ದರಿದ್ರ ಪ್ರಚೋದನೆಯಿಂದಾಗಿ ಎಲ್ಲ ಮಾಡೋದು ಮಾಡಿಟ್ಟು ಈತ ಸೇಫ್ ಆಗಿದ್ದು ತನ್ನ ಫ್ಯಾಮಿಲಿಯನ್ನ ಇಂಗ್ಲೆಂಡ್ಗೆ ಕಳುಹಿಸಿಕೊಟ್ಟು ಇವತ್ತು ನಿಧಾನ ತಲೆಯನ್ನ ಹೊರಗಡೆ ಹಾಕಿದ್ದಾನೆ. ಆಸ್ಪತ್ರೆ ಒಂದಕ್ಕೆ ಭೇಟಿ ಕೊಟ್ಟು ಪಾಕಿಸ್ತಾನದ ಸೈನಿಕರು ಯಾರ್ಯಾರು ಗಾಯಗೊಂಡಿದ್ರು ಅವರ ಆರೋಗ್ಯವನ್ನ ವಿಚಾರಿಸಿದ್ದಾನೆ. ಯಾಕಂದ್ರೆ ಸೇನೆಯೇ ಈತನ ವಿರುದ್ಧ ತಿರುಗಿ ಬಿದ್ದಿದೆ, ಸೇನೆಯಲ್ಲಿ ಉತ್ಸಾಹವನ್ನ ಕಳ್ಕೊಂಡು ಬಿಟ್ಟಿದೆ. ಹೀಗಾಗಿ ಮತ್ತೆ ನಾಟಕವನ್ನ ಆರಂಭಿಸಬೇಕಲ್ಲ, ಆ ಕಾರಣಕ್ಕಾಗಿ ಈತ ಬಂದಿದ್ದಾನೆ. ಅದೇ ಸಂದರ್ಭದಲ್ಲಿ ಪಾಕಿಸ್ತಾನ ಸೇನೆ ಇನ್ನೊಂದು ವಿಚಾರವನ್ನ ಇವತ್ತು ಬಹಿರಂಗಗೊಳಿಸಿದೆ. ಅಂದ್ರೆ ಆರಂಭದಲ್ಲಿ ಪಾಕಿಸ್ತಾನ ಒಪ್ಕೊಂಡಿರ್ಲಿಲ್ಲ ನಮ್ಮ ಸೈನಿಕರು ಸಾವನ್ನಪ್ಪಿದ್ದಾರೆ ಅಂತ ಹೇಳಿ. ಭಾರತ ಕ್ಲೈಮ್ ಮಾಡ್ತಾ ಇದೆ 40ಕ್ಕೂ ಅಧಿಕ ಪಾಕಿಸ್ತಾನ ಸೈನಿಕರು ಸಾವನ್ನಪ್ಪಿದ್ದಾರೆ ಅಂತ ಹೇಳಿ. ಆದ್ರೆ ಇವತ್ತು ಪಾಕಿಸ್ತಾನ ಹೇಳ್ತಾ ಇದೆ ನಮ್ಮ 11 ಯೋಧರ ಹತ್ಯೆಯಾಗಿದೆ ಅಂತ ಹೇಳಿ ಅಧಿಕೃತವಾದಂತ ಘೋಷಣೆ ಇದೀಗ ಆದಂತಾಗಿದೆ. ಅಲ್ಲಿಗೆ ಪಾಕಿಸ್ತಾನ ನಮ್ಮಲ್ಲಿ ದಾಳಿ ಆಗಿದೆ ಅಥವಾ ಯೋಧರು ಸಾವನ್ನಪ್ಪಿದ್ದಾರೆ ಅನ್ನೋದನ್ನ ಒಪ್ಕೊಂಡಂತಾಗಿದೆ. ಇದರ ನಡುವೆ ಪ್ರಧಾನಿ ನರೇಂದ್ರ ಮೋದಿಯ ಒಂದು ವಿಚಾರದ ಮೌನಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ, ಸಾಕಷ್ಟು ಟೀಕೆಯೂ ಕೂಡ ವ್ಯಕ್ತವಾಗ್ತಿದೆ. ಅದೇನಪ್ಪ ಅಂದ್ರೆ, ಕದನ ವಿರಾಮ ಘೋಷಣೆ ಸಂದರ್ಭದಲ್ಲಿ ಡೊನಾಲ್ಡ್ ಟ್ರಂಪ್ ಟ್ವೀಟ್ ಒಂದನ್ನ ಮಾಡಿರ್ತಾರೆ, ಅದಾದ ಬಳಿಕ ಮತ್ತೊಂದು ಟ್ವೀಟ್ ಮಾಡ್ತಾರೆ, ಅದಾದ ಬಳಿಕ ಇನ್ನೊಂದು ಟ್ವೀಟ್ ಅನ್ನ ಮಾಡ್ತಾರೆ. ಪ್ರತಿ ವಿಚಾರದಲ್ಲೂ ಕೂಡ ಆ ಮನುಷ್ಯ ಹೇಳಿದ್ದೇನಪ್ಪ ಅಂದ್ರೆ, ಮಧ್ಯಸ್ಥಿಕೆ ವಹಿಸಿದ್ದು ನಾನು ಮಧ್ಯಪ್ರವೇಶವನ್ನ ಮಾಡಿದೆ, ಈ ಕದನ ವಿರಾಮದ ಕ್ರೆಡಿಟ್ ನನಗೆ ಸಿಗಬೇಕು ಎನ್ನುವಂತ ಮಾತನ್ನು ಹೇಳ್ತಾರೆ. ಇನ್ನೂ ಮುಂದುವರೆದು ಡೊನಾಲ್ಡ್ ಟ್ರಂಪ್ ಹೇಳ್ತಾರೆ ಏನಂತ, ನಾನು ಎರಡೂ ದೇಶಗಳಿಗೂ ಕೂಡ ವ್ಯಾಪಾರಕ್ಕೆ ಸಂಬಂಧಪಟ್ಟ ಹಾಗೆ ಹೆದರಿಸ್ತೆ, ನೀವು ಕದನ ವಿರಾಮಕ್ಕೆ ಒಪ್ಪಿಗೆ ಆಗಿಲ್ಲ ಅಂದ್ರೆ ನಾನು ಬಂದ್ ಮಾಡ್ತೀನಿ ವ್ಯಾಪಾರ ಅಂತ ಹೆದರಿಸ್ತೆ, ಆಗ ಅವ್ರು ಒಪ್ಕೊಂಡ್ರು ಎನ್ನುವ ರೀತಿಯಲ್ಲಿ ತನ್ನ ಅಧೀನ ದೇಶಗಳು ಗುಲಾಮಗಿರಿಯ ದೇಶಗಳು ಎನ್ನುವ ರೀತಿಯಲ್ಲಿ ಡೊನಾಲ್ಡ್ ಟ್ರಂಪ್ ಮಾತಾಡಿದ್ರು. ನಿನ್ನೆ ಭಾಷಣದಲ್ಲಿ ನಿರೀಕ್ಷೆ ಮಾಡ್ತಾ ಇದ್ವಿ ನರೇಂದ್ರ ಮೋದಿ ಕಠಿಣವಾದಂತ ತಿರುಗೇಟನ್ನ ಕೊಡಬಹುದು ಅಂತೇಳಿ, ಆದ್ರೆ ಕೊಟ್ಟಿಲ್ಲ. ಆ ವಿಚಾರದಲ್ಲಿ ತೀರಾ ಮೌನವನ್ನು ವಹಿಸಲಾಗಿದೆ. ನಮ್ಮದು ಗುಲಾಮಗಿರಿ ಮನಸ್ಥಿತಿ ಅನ್ನೋದನ್ನ ಪರೋಕ್ಷವಾಗಿ ಒಪ್ಪಿಕೊಂಡಂತಾಗಿದೆ. ಭಾರತದ ಇದು ಹೇಗಿತ್ತು ಅಂದ್ರೆ, ನಾವು ಇನ್ನೊಂದು ರಾಷ್ಟ್ರ ಎಂಟ್ರಿ ಆಗೋದಕ್ಕೆ ಬಿಡೋದಿಲ್ಲ, ಏಕಪಕ್ಷೀಯವಾಗಿ ನಿರ್ಧಾರ ತೆಗೆದುಕೊಳ್ಳುವಂತ ತಾಕತ್ತು ನಮಗಿದೆ ಅನ್ನೋದು ಹಿಂದಿನಿಂದಲೂ ಕೂಡ ನಾವು ಪಾಲಿಸಿಕೊಂಡು ಬಂದಂತ ಒಂದು ಸಿದ್ಧಾಂತ. ಆದ್ರೆ ಇದೀಗ ಅಮೆರಿಕ ಮಧ್ಯಪ್ರವೇಶವನ್ನ ಮಾಡಿದ್ದೀನಿ ಅಂತ ಬಹಿರಂಗವಾಗಿ ಹೇಳ್ತಾ ಇದ್ರು ಕೂಡ ಅದನ್ನ ಅಲ್ಲಗೆಳೆಯಲಾಗದೆ, ಒಪ್ಪಿಕೊಳ್ಳಲಾಗದೆ ಭಾರತ ಸೈಲೆಂಟ್ ಆಗಿದ್ದಂಗೆ ಕಾಣಿಸ್ತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಇದೀಗ ಕಾಂಗ್ರೆಸ್ನವರು ಇವತ್ತು ಕಪಿಲ್ ಸಿಬಲ್ ಸೇರಿದಂತೆ ಸಾಕಷ್ಟು ಜನ ಟೀಕೆ ಮಾಡಿದ್ದಾರೆ. ಈ ಟೀಕೆಯಲ್ಲಿ ನನ್ನ ಪ್ರಕಾರ ಅರ್ಥ ಇದೆ. ಇದನ್ನು ರಾಜಕೀಯ ಮತ್ತೊಂದು ಮಗದೊಂದು ಅನ್ನೋಕ್ಕಾಗಲ್ಲ. ಈ ಟೀಕೆಯಲ್ಲಿ ಅರ್ಥ ಇದೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಒಂದು ವೇಳೆ ಒಟ್ಟಾರೆ ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.